ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ನಾನೊಂದು ಜೋಕನ್ನು ಹೇಳ್ತೇನೆ, ದಯವಿಟ್ಟು ನಗಬ್ಯಾಡ್ರಿ. ಏನು ವಿಷಯ? ನನ್ನನ್ನು ಬಿ ಜೆ ಪಿಯವರು ತಮ್ಮ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳಲಿಕ್ಕೆ ಇನ್ನಿಲ್ಲದ ಹಾಗೆ ಹರಸಾಹಸವನ್ನು ಮಾಡ್ತಾ ಇದ್ದಾರೆ, ಅದಕ್ಕಾಗಿ ಇಷ್ಟೆಲ್ಲ ಸರ್ಕಸ್ ನಡೀತಾ ಇದೆ. ಹಾಗಂತ ದಿಲ್ಲಿಯ ಮುಖ್ಯಮಂತ್ರಿ, ಆಮ್ ಆದ್ಮಿ ಪಕ್ಷದ ಮುಖ್ಯಸ್ಥ ArvindKejriwal ಹೇಳಿದ್ದಾರೆ. ಅವರನ್ನು ಬಿ ಜೆ ಪಿಯವರು ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾ ಇದ್ದಾರಂತೆ ಬಿ ಜೆ ಪಿಲಿ ಸೇರಿಸ್ಕೊಳ್ಳಿಕ್ಕೆ. ಹೇಗಿದೆ ಇದು? ಇದಕ್ಕೆ ಜೋಕ್ ಅಂತಿರೋ, ಇದಕ್ಕೆ ನಗಬೇಕು ಅಳಬೇಕು ಯಾವುದೂ ಅರ್ಥ ಆಗ್ತಾ ಇಲ್ಲ. ಏಕೆಂದರೆ ಯಾವ ArvindKejriwal ತಮ್ಮನ್ನು ಮುಗಿಸ್ಲಿಕ್ಕೆ ಬಿ ಜೆ ಪಿ ಪ್ರಯತ್ನ ಮಾಡ್ತಾ ಇದೆ, ತಮ್ಮ ಪಕ್ಷ ಇರಲಾರ್ದ ಹಾಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ರು. ಅವರು ಈಗ ಹೇಳ್ತಾ ಇದ್ದಾರೆ ನಮ್ಮ ನನ್ನ ಜೊತೆ ಸೇ ತಮ್ಮ ಜೊತೆ ಸೇರಿಸ್ಕೊಳ್ಳಿಕ್ಕೆ ಹಸ್ತಲಾಘವಕ್ಕೆ ಸಿದ್ಧರಾಗಿದ್ದಾರೆ ಅಂತ ಹೇಳ್ತಾರೆ. ಐದನೇ ನೋಟಿಸು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ದು, ಅದನ್ನು ನಿರಾಕರಿಸಿದರು. ಕ್ರೈಮ್ ಬ್ರಾಂಚ್ನವರು, ಡೆಲ್ಲಿ ಕ್ರೈಮ್ ಬ್ರಾಂಚ್ನವರು ಮನೆಯ ಮುಂದೆ ಐದು ತಾಸು ನಿಂತರು ನೋಟಿಸ್ ಕೊಟ್ಟು ಕೊಡಲಿಕ್ಕೆ. ಈತ ಹೊರಗೆ ಬರಲಿಲ್ಲ, ಒಳಗಡೆ ಇಲ್ಲ ಅಂತ ಹೇಳಿದರು. ಕಾರಣ ಏನು? ನಮ್ಮವರು ಏಳು ಜನರನ್ನ ಆಮ್ ಆದ್ಮಿ ಪಕ್ಷದ ಶಾಸಕರನ್ನ ಸೆಳೆಯಲಿಕ್ಕೆ ಆಪರೇಷನ್ ಲೋಟಸ್ ಮಾಡ್ತಾ ಇದ್ದಾರೆ. ತಲಾ ಇಪ್ಪತ್ತೈದು ಲ ಇಪ್ಪತ್ತೈದು ಕೋಟಿ ರೂಪಾಯಿ ಕೊಡಲಿಕ್ಕೆ ಅವರಿಗಾಗಲೇ ಒಪ್ಕೊಂಡಿದ್ದಾರೆ ಅನ್ನುವಂಥ ಒಂದು ಪತ್ರಿಕಾಗೋಷ್ಠಿಯನ್ನು ಇವರು ಮತ್ತು ಮರ್ಲೇನಾ ಸೇರಿ ಮಾಡಿದರು. ಇದಕ್ಕೆ ಮೂರು ದಿವಸ ಸಮಯ ಕೊಟ್ಟು ಸಾಕ್ಷಿ ಕೊಡಿ ಅಂತ ಕೇಳಿದ್ರು. ಅವ್ರು ಏನೂ ಕೇಳಿಲ್ಲ. ಯಾರ ಏಳು ಜನ ಯಾರಿಗೆ ಈ ರೀತಿ ಕೇಳಿದ್ದಾರೆ? ಇದು ಭ್ರಷ್ಟಾಚಾರದ ಹಗರಣ, ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತಂದರೆ ಇದು ಭ್ರಷ್ಟ ಭ್ರಷ್ಟಾಚಾರದ ಹಗರಣ ಬರುತ್ತೆ, ಇದು ಆಮಿಷ ಒಡ್ಡಿದ್ದು. ಯಾರು ಫೋನ್ ಮಾಡಿದ್ರು ಮತ್ತು ಯಾರಿಗೆ ಏಳು ಜನ ಶಾಸಕರು ಯಾರು ಹೆಸರು ಕೊಡ್ರಿ, ಇದು ವಿಚಾರಣೆ, ಇದು ಬಂಧಿಸಲಿಕ್ಕಲ್ಲ. ArvindKejriwal ಮುಖಾಮುಖಿನೇ ಆಗಲಿಲ್ಲ. ಅದಾದ ಮೇಲೆ ಈ ಮಾತನ್ನು ಹೇಳ್ತಾರೆ. ಯಾವ ಸಂದರ್ಭದಲ್ಲಿ ಹೇಳ್ತಾರೆ? ಚಂಡೀಗಢದಲ್ಲಿ ಚುನಾವಣೆ ಆಗತ್ತೆ, ಮಹಾನಗರ ಪಾಲಿಕೆ ಚುನಾವಣೆ. ಇವರ ಮತ್ತು Congress ನ ಮೈತ್ರಿ ಇದ್ರೂ ಕೂಡ ಹನ್ನೆರಡು ಓಟ್ ತಗೊಂಡು ಇವರ ಮೇಯರ್ ಅಭ್ಯರ್ಥಿ ಸೋತ್ ಹೋಗ್ತಾರೆ. ಸೋತಂಥ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡಬೇಕಾಗಿದ್ದೆ ಎಲ್ಲಿ ಸ್ವಾಮಿ? ಚಂಡೀಗಢದಲ್ಲಿ ಪ್ರತಿಭಟನೆ ಮಾಡಬೇಕು. ಪ್ರತಿಭಟನೆ ಮಾಡ್ತಾ ಇರೋದೆಲ್ಲಿ? ದಿಲ್ಲಿಗೆ ಬಂದು ಪ್ರತಿಭಟನೆ ಮಾಡ್ತಾರೆ. ಯಾವುದರ ಕುರಿತು? ಚಂಡೀಗಢ ಮಹಾನಗರ ಪಾಲಿಕೆ ಕುರಿತು ದಿಲ್ಲಿಯಲ್ಲಿ ಪ್ರತಿಭಟನೆ. ಎಲ್ಲಿಯಾದರೂ ಈ ರೀತಿಯ ರಾಜಕಾರಣ ನೀವು ಕೇಳಿದ್ದೀರಾ? ಈಗ ಹೇಳ್ತಾ ಇದ್ದಾರೆ, ಹೇಗೆ ಚದುರಂಗದ ಆಟದಲ್ಲಿ ಮೊದಲು ಸೈನಿಕರು, ನಂತರ ಕುದುರೆ, ಆನೆ, ಒಂಟೆ, ಮಂತ್ರಿ ಎಲ್ಲರನ್ನೂ ಕೆಡವಿದ ಮೇಲೆ ಕೊನೆಗೆ ರಾಜನನ್ನು ಹಿಡಿತಾರೋ ಆ ರೀತಿ ನನ್ನನ್ನು ಹಿಡಿದಿದ್ದಾರೆ. ManishSisodiaನ ಜೈಲಿಗೆ ಕಳಿಸಿದರು. ಈ ಕಡೆ ಸಂಜಯ್ ಸಿಂಗನ ಜೈಲಿಗೆ ಕಳಿಸಿದರು. ಯಾರೂ ಉಳಿಲಿಲ್ಲ, ಕೊನೆಗೆ ನಾನು ಉಳಿದಿದ್ದೀನಿ, ನನ್ನನ್ನು ಈಗ ಹೇಗಾದರೂ ಮಾಡಿ ಸೆಳಿಬೇಕು ಅಂತ ನೋಡ್ತಾ ಇದ್ರು. ಇದಾದ್ಮೇಲೆ ಒಂದು ಭವಿಷ್ಯವನ್ನು ನೋಡಿದ್ರು ಅವರು. ಏನು ಭವಿಷ್ಯ? ಈಗಾಗಲೇ ಅವ್ರು ಹೇಳಿದ ಭವಿಷ್ಯ ಎಲ್ಲ ಸ ನಿಜ ಆಗಿದ್ದಾವೆ. ಮೊದಲನೇದಾಗಿ ಇವ್ರು ಹೇಳಿದ್ರು ManishSisodia ಜೈಲಿಗೆ ಹೋಗ್ತಾರೆ ಅಂತ ಹೇಳಿದ್ರು. ManishSisodia ಜೈಲಿಗೆ ಹೋದರು. ಅದಾದಮೇಲೆ SatyendraJain ಜೈಲಿಗೆ ಹೋಗ್ತಾರೆ ಅಂತ ಇವರೇ ಹೇಳಿದರು. ಹೋಗುವುದಕ್ಕಿಂತ ಮುಂಚೆ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದರು, SatyendraJain ಮೇಲೆ ಕೇಸ್ ಹಾಕಿದ್ದಾರೆ, ಜೈಲಿಗೆ ಹೋಗ್ತಾರೆ ಅವರು. ಅವರು ಜೈಲಿಗೆ ಹೋದರು. Sanjaysingh ತಾವಾಗೆ ಆಹ್ವಾನ ಮಾಡಿದರು, ಸಾಧ್ಯ ಇದ್ದರೆ ನಿಮ್ಗೆ ತಾಕತ್ತಿದ್ರೆ ಜೈಲಿಗೆ ಹಾಕಿ ನನ್ನ, ನಿಮ್ಮ ಮೇಲೆ ಡಿಫೆಮೇಷನ್ ಕೇಸ್ ಹಾಕ್ತೀನಿ ಅಂತ. ಇವತ್ತು ಗೊಳೋ ಅಂತ ಅಳ್ತಾ ಇದ್ದಾರೆ, ಹೇಗಾದರೂ ಮಾಡಿ ಹೊರಗೆ ಬರಬೇಕು ಅಂತಾರೆ. ರಾಜ್ಯಸಭೆಗೆ ಪುನರ್ನಾಮಕರಣ ಮಾಡಿದ್ದಾರೆ ಅವ್ರನ್ನ ArvindKejriwal ಅವರು. ಅದಕ್ಕೆ ಹೋಗಿ ಅವರು ಓತು ತಗೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಸಂಜಯ್ ಸಿಂಗಿಗೆ. ಆ ಸ್ಥಿತಿಲಿ ಇವರು ಮಂತ್ರಿವರ್ಯರೆಲ್ಲ ಇದ್ದಾರೆ. ಅದಕ್ಕೀಗ ಅವ್ರು ಹೇಳ್ತಾರೆ, ಇದು ಚದುರಂಗದಾಟ, ಎಲ್ಲರನ್ನೂ ಪತನಗೊಳಿಸಿ ಆಯಿತು, ಉಳಿದಿದ್ದು ರಾಜ ನಾನು, ನನ್ನನ್ನು ತಮ್ಮ ಕಡೆ ಸೆಳೆಯಲಿಕ್ಕೆ ನೋಡಿದ್ದಾರೆ. ಯಾವ ಕಾರಣಕ್ಕೆ ಇವ್ರನ್ನ ಸೆಳೀತಾರೆ ಸ್ವಾಮಿ? ದಿಲ್ಲಿಯ ಏಳಕ್ಕೆ ಏಳು ಸೀಟುಗಳು ಲೋಕಸಭಾ ಸೀಟುಗಳಲ್ಲಿಯೂ ಭಾರತೀಯ ಜನತಾ ಪಕ್ಷದ ಲೋಕಸಭಾ ಸದಸ್ಯರಿದ್ದಾರೆ, ಗೊತ್ತಿರಲಿ ನಿಮಗೆ. ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಮುಲ್ಲಾ ಪಾರ್ಟಿ ಎಲ್ಲ ಇವ್ರಿಗೆ ಮತ ಹಾಕಿದ್ರಿಂದ ಅರವತ್ತ್ಮೂರು ಸೀಟ್ ಬಂದವು ದಿಲ್ಲಿಯಲ್ಲಿ. ಅರವತ್ತ್ಮೂರು ಸೀಟ್ ಎಪ್ಪತ್ತರಲ್ಲಿ ಅರವತ್ತ್ಮೂರು ಯಾರು ಬಂದವು? ಯಾಕೆ ಬಂದವು? Congress ಇನ ವೋಟ್ ಬ್ಯಾಂಕ್ ಆಗಿದ್ದಂಥ ಮುಸಲ್ಮಾನರು Congress ನ್ನು ತೊರೆದರು, ನಂಬಿಕೆಯನ್ನು Congress ಕಳ್ಕೊಳ್ತು. ಆ ಮುಸಲ್ಮಾನರು ಭಾರತೀಯ ಜನತಾ ಪಕ್ಷಕ್ಕೆ ಯಾವ ಕಾರಣದಲ್ಲಿಯೂ ಮತ ಹಾಕುವುದಿಲ್ಲ. ಅದ್ಯಾವ ದ್ವೇಷ ಇದೆಯೋ ನನಗೆ ಇನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಯಾಕೆಂದರೆ NarendraModi ಮಾಡುವ ಯಾವ ಯೋಜನೆಯು ಕೇವಲ ಹಿಂದೂಗಳಿಗೆ ಅಂತ ಇವತ್ತಿನವರೆಗೆ ಯಾವ ಯೋಜನೆ ಮಾಡಿಲ್ಲ. ಈ ದೇಶದ ಎಲ್ಲರಿಗೂ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿದ್ರು. ಆದರೆ ಈ ದೇಶದ ಮೂಲಭೂತವಾದಿ ಶಾಂತಿ ಬಾಂಧವರಿದ್ದಾರಲ್ಲ, ಅವರು ಯಾವ ಕಾರಣಕ್ಕೂ NarendraModiನೂ ನಂಬೋದಿಲ್ಲ, ಭಾರತೀಯ ಜನತಾ ಪಕ್ಷ ನಂಬಲ್ಲ. ಹೀಗಾಗಿ ಆ ಮತಗಳೇನಿತ್ತಲ್ಲ, ಮುಲ್ಲಾ ಪಾರ್ಟಿ ಮತಗಳೇನಿದಾವಲ್ಲ, ಅವು ArvindKejriwal ಹೋಗಿದ್ದರಿಂದ ಇವತ್ತು ಅವರು ಅಧಿಕಾರದಲ್ಲಿದ್ದಾರೆ. ಅಧಿಕಾರದಲ್ಲಿ ಇದ್ದಷ್ಟು ಕಾಲವೂ ಇವರಿಗೆ ಕೋರ್ಟಿಗೆ ಇವರು ಕೋರ್ಟಿಗೆ ಎಡ್ತಾಕಿದ್ದಾರೆ. ಒಂದು, ಇವ್ರ ಮೇಲೆ ಇರುವಂಥ ಮಾನನಷ್ಟ ಮೊಕದ್ದಮೆಗಾಗಿ ಇವರು ಓಡಾಡ್ತಾ ಇರೋದು. ಗುಜರಾತ್ ಕೋರ್ಟ್ ಇರ್ಬೋದು, ಅಸ್ಸಾಂ ಕೋರ್ಟ್ ಇರ್ಬೋದು, ದಿಲ್ಲಿಯ ರಾವ್ಸ್ ಅವೆನ್ಯೂ ಕೋರ್ಟ್ ಇರ್ಬೋದು, ದಿಲ್ಲಿ ಹೈಕೋರ್ಟ್ ಇರ್ಬೋದು ಮತ್ತು ಸುಪ್ರೀಂ ಕೋರ್ಟ್, ಇಷ್ಟು ಕೋರ್ಟ್ ಎಡತಾಕಿದ್ದಾರೆ. ಅದು ಬಿಟ್ಟರೆ ಎರಡನೇದು lieutenant governor V K Sinha ಅವರ ವಿರುದ್ಧ ಕೇಸ್ ಹಾಕಿ ಅದರ ವಿರುದ್ಧ ಓಡಾಡಿದ್ದಾರೆ. ಇನ್ನು ಇವರು ಮಾಡಿರೋ ಕೆಲಸಗಳು ಯಾವ್ಯಾವ ಖಾತೆಯಲ್ಲಿ ಇವರು ಕೈ ಹಾಕಿದಾರೋ ಎಲ್ಲದರಲ್ಲಿಯೂ ಭ್ರಷ್ಟಾಚಾರ ನಡೆದಿದೆ. ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ, MohallaClinic ನಿಮ್ಗೆ ಹೇಳ್ತೀನಿ. MohallaClinicನಲ್ಲಿ ಯಾರು ಬರ್ತಾರೆ ಅವ್ರದ್ದು ಮೊಬೈಲ್ ನಂಬರ್ ಎಂಟ್ರಿ ಆಗಬೇಕು. ನಿಮ್ಗೆ ಹೇಳಿ ಈ ಹಿಂದೆ ಇದ್ರ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ, ಒಂದೇ ಒಂದು ನಿಮಿಷದಲ್ಲಿ ಹೇಳ್ಬಿಡ್ತೀನಿ. ಒಂದು ದಿನದಲ್ಲಿ ಐದುನೂರರಿಂದ ಆರುನೂರು ಪೇಷಂಟ್ ನೋಡಿದೆ ಅಂತ ರಿಜಿಸ್ಟ್ರಿ ಹೇಳ್ತಾ ಇದೆ. ಒಬ್ಬ ಪೇಷಂಟ್ಗೆ ಕನಿಷ್ಠ ಎಂದರೂ ಐದು ನಿಮಿಷವನ್ನು ವ್ಯಯ ಮಾಡಲೇಬೇಕು, ಯಾವುದೇ ವೈದ್ಯರಿದ್ದರೂ ಕೂಡ. ರೋಗಿ ಹೋಗಿ ಡಾಕ್ಟ್ರ್ ಹತ್ರ ಹೋಗಬೇಕು, ಅಲ್ಲಿ ಹೋದ್ಮೇಲೆ ಅವ್ರು ಬಿ ಪಿ ನೋಡಬೇಕು, ಅದಾದಮೇಲೆ ಕಾಯಿಲೆ ಕೇಳಬೇಕು, ಅದಾದಮೇಲೆ ಪ್ರಿಸ್ಕ್ರಿಪ್ಷನ್ ಬರ್ಕೊಳ್ಬೇಕು. ಆದರೆ ಇವರಲ್ಲಿ ಐದುನೂರಿಂದ ಆರುನೂರು ಒಬ್ಬ ವ್ಯಕ್ತಿಗೆ ಐದು ನಿಮಿಷ ಆದರೆ ಒಂದು ಗಂಟೆಗೆ ಹನ್ನೆರಡು ಜನ ನೋಡ್ಲಿಕ್ಕೆ ಸಾಧ್ಯ. ಒಂದು ಇಡೀ ಎಂಟು ಗಂಟೆ ಅವಧಿಯಲ್ಲಿ ತೊಂಬತ್ತಾರು ಜನ ನೋಡ್ಬೋದು.
ಹೆಚ್ಚ ನೂರು ಜನ ನೋಡ್ಬೋದು, ನೂರ ಇಪ್ಪತ್ತು ಜನ ನೋಡಿದ್ರು ಅಂತೇಳಿ ಒಬ್ಬೊಬ್ಬರು ಒಂದೊಂದೇ ನಿಮಿಷ ನೋಡಿ ಓಡಿಸಿದ್ರು ಅಂದರೂ ಕೂಡ ನೂರು ಐದು ನೂರು ಜನರನ್ನು ನೋಡಿದ್ದೀವಿ ಅಂತ ಲೆಕ್ಕ ಬರೆದಿದ್ದಾರೆ. ಮತ್ತು ಅಷ್ಟು ಜನರಿಗೆ ಟೆಸ್ಟ್ ಮಾಡಿಸ್ಕೊಂಡು ಬನ್ನಿ ಅಂತ ಲ್ಯಾಬಿಗೆ ಕೊಟ್ಟಿದ್ದಾರೆ. ಲ್ಯಾಬ್ಗೂ ಇವ್ರಿಗೂ ಭ್ರಷ್ಟಾಚಾರ ಒಪ್ಪಂದ ಇದೆ. ಲ್ಯಾಬ್ನವರು ಪೇಷಂಟೇ ಇರಲ್ಲ, ಮೊಬೈಲ್ ನಂಬರ್ ಸುಳ್ಳು ನಂಬರ್ ಇರುತ್ತೆ. ನಾವು ಟೆಸ್ಟ್ ಮಾಡಿ ರಿಪೋರ್ಟ್ ಕಳಿಸಿದ್ದೀವಿ ಅಂತ ಸಾವಿರ, ಎರಡು ಸಾವಿರ, ಮೂರು ಸಾವಿರ ಸರ್ಕಾರದಿಂದ ದುಡ್ಡು ತೊಗೊಂಡಿದ್ದಾರೆ. ಆ ದುಡ್ಡು ಆಮ್ ಆದ್ಮಿ ಪಕ್ಷ ದಂಧೆ ಮಾಡಿಕೊಂಡಿದೆ. ಒಂದು ಹಗರಣ ಹೇಳಿದೆ. ಇದೇ ರೀತಿ ಎಲೆಕ್ಟ್ರಿಕ್ ಬಸ್ಸು, ಇದೇ ರೀತಿ ಜಲಮಂಡಳಿ, ಇದೇ ರೀತಿ ಎಕ್ಸೈಸ್ ಪಾಲಿಸಿ, ಒಂದಲ್ಲ ಎರಡಲ್ಲ. ಈಗ ಅವ್ರಿಗೆ ಭಯ ಆಗಿರೋದೇನು, ಹೇಮಂತ್ ಸೊರೇನ್ ಅವ್ರನ್ನ ಬಂಧಿಸಿ ಆಗೋಯ್ತು. ಹತ್ತು ಸಲ ನೋಟಿಸ್ ಕೊಡಲಾಗಿತ್ತು, ಬಗ್ಲಿಲ್ಲ. ದಿಲ್ಲಿಗೆ ಹುಡ್ಕೊಂಬಂದರು, ಅಲ್ಲಿಂದ ಓಡ್ ಹೋದರು, ಕಾರಲ್ಲಿ ಪರಾರಿ ಆದರು, ಸ್ಪೆಷಲ್ ಫ್ಲೈಟಲ್ಲಿ ದಿಲ್ಲಿಗೆ ಬಂದರು. ಜಾರ್ಖಂಡ್ ಭವನದಲ್ಲಿಯೂ ಇಲ್ಲ, ಅಪ್ಪನ ಮನೆ ಶಿಬು ಸೊರೇನ್ ಮನೇನೂ ಇಲ್ಲ, ತನ್ನ ಮನೇನೂ ಇಲ್ಲ. ಕಾರ್ ಹತ್ಕೊಂಡು ಯಾರಿಗೂ ಗೊತ್ತಾಗ್ಲಾರ್ದ ವಾಪಸ್ ಜಾರ್ಖಂಡಿಗೆ ಬಂದರು. ಅಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿ ಒಳ ಹಾಕಿದರು. ಯಾವಾಗ ಹೇಮಂತ್ ಸೊರೇನ್ನ ಬಿಡಲಿಲ್ವ ಅಂತ ಗಟ್ಟಿಗೆ ಮನುಷ್ಯನ ನನ್ನ ಬಿಡಲ್ಲ ಅಂತ, ಅದಕ್ಕೆ ನನ್ನನ್ನು ಈಗ ಬಂಧಿಸುತ್ತಾರೆ. ನನ್ನ ಬಂಧಿಸಿದರೂ ಕೂಡ ನನ್ನ ಅಭಿವೃದ್ಧಿ ಕೆಲಸ, ದಿಲ್ಲಿಯ ಅಭಿವೃದ್ಧಿ ಕೆಲಸಗಳು ನಿಲ್ಲುವುದಿಲ್ಲ ಅನ್ನುವಂಥ ಮಾತನ್ನು ಸನ್ಮಾನ್ಯ ಶ್ರೀ ArvindKejriwal ಅವರು ಹೇಳಿದ್ದಾರೆ. ಅಂದರೆ ಅವರು ಜೈಲಿಗೆ ಹೋಗ್ತೀನಿ ಅಂತ ತಮಗೆ ತಾವೇ ಹೇಳಿದ್ದಾರೆ. ಯಾವಾಗ ಹೋಗ್ತಾರೆ ನಾವು ನೀವು ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.